ಪ್ರಿಯ ವೀಕ್ಷಕರೇ, ನಮಸ್ಕಾರ. Ditta Guri Newsಗೆ ಸ್ವಾಗತ. ನಾನು AB Mundaragi. ಚರಂಡಿಯಲ್ಲಿ ನವಜಾತ ಶಿಶು ಎಸೆದು ಪರಾರಿ. ಶಿರೂರ್ ಅಗಸಿ ಬಳಿಯಲ್ಲಿ ಪತ್ತೆಯಾದ ಬಾಕ್ಸ್. ಮೃತಪಟ್ಟಿರುವ ನವಜಾತ ಗಂಡು ಶಿಶು. ಸ್ಥಳದಲ್ಲಿ ಜಮಾಯಿಸಿದ ಸ್ಥಳೀಯರು, ಹೆತ್ತವರಿಗೆ ಇಡೀ ಶಾಪ ಹಾಕುತ್ತಿರುವ ಸ್ಥಳೀಯರು. ಮಗು ಯಾರದೋ ಎಲ್ಲಿಯದೋ ಎಂಬುದು ಗೊತ್ತಾಗಿಲ್ಲ. ಸ್ಥಳಕ್ಕೆ ಪೊಲೀಸರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಬಾಗಲಕೋಟೆ ಶಹರ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಈ ಬಗ್ಗೆ ದೂರು ನೀಡಲು ಮುಂದಾಗಿರುವ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಬಾಗಲಕೋಟೆ ನಗರದಲ್ಲಿರುವ ಶಿರೂರ್ ಅಗಸಿಯಲ್ಲಿ ಘಟನೆ ನಡೆದಿದೆ. Ditta Guri News, Bagalkot.
ಈ ಒಂದು ಬಾಗಲಕೋಟೆಯ ಶಿರೂರು ಅಗಸಿ ಹತ್ರ ಏನೋ ಒಂದು ಹೆಣ್ಣು ಮಕ್ಕಳ ಶೌಚಾಲಯ ಇರುತ್ತದೆ. ಆ ಶೌಚಾಲಯಕ್ಕೆ 3 ವಾರ್ಡ್ ಸಂಬಂಧಪಟ್ಟಂಗ ಹೆಣ್ಣು ಮಕ್ಕಳು ಶೌಚಾಲಯಕ್ಕೆ ಬರ್ತಿರ್ತಾರೆ. ಆದ್ರೆ ಇವತ್ತಿನ ದಿನ ಒಂದು ಅಹಿತಕರ ಘಟನೆ ಅಂದ್ರೆ ಒಂದು ಭೂಮಿಗೆ ಬರುವಂತ ಮಗು, ಅದು ಗಂಡು ಮಗು. ಇವತ್ತಿನ ದಿನ ಅದು ಎಲ್ಲ ಅಂಗಗಳು ಮೂಡಿದೆ. ಆ ಮಗುವನ್ನು ಇವತ್ತು ಒಂದು ತಿಪ್ಪೆ ಗುಂಡಿಯಲ್ಲಿ ಬೀಸಾಕಿ ಹೋಗಿದ್ದಾರೆ. ಆ ಮಗುವಿಗೆ ಇವತ್ತಿನ ದಿನ ನಾನು ಏನ್ ಹೇಳಕ್ ಇಷ್ಟಪಡ್ತೀನಪ್ಪ ಅಂದ್ರೆ, ನಿಮ್ಮ ಮನಸ್ಥಿತಿ ಯಾವ ತರವಾಗಿದೆಯೋ, ನೀವು ಕಳ್ಳ ಸಂಬಂಧನೋ ಅಕ್ರ ಸಂಬಂಧನೋ ಇನ್ನೊಂದು ಸಂಬಂಧನೋ, ಆದ್ರೆ ಈ ತರ ಇನ್ನಿತರ ಘಟನೆಗಳನ್ನ ಮುಂದೆ ಆಗದೇ ಇರುವ ಹಾಗೆ ತಾವೆಲ್ಲರೂ ಈ ವಾರ್ಡ್ನಲ್ಲಿ ಇರತಕ್ಕಂಥ ಹೆಣ್ಣು ಮಕ್ಕಳು ತಮ್ಮ ಗಮನಕ್ಕೆ ಬಂದ್ರೆ ತಾವು ಎಚ್ಚೆತ್ತುಕೊಂಡು ಇಂತಹ ಘಟನೆಗಳ ಕಂಡಲ್ಲಿ ತಾವು ಖಂಡಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
ಹಂಗ್ರಿ ಅಲ್ಲ, ಅದು ಕೂಸ್ ನೋಡಿದ್ರ 9 ತಿಂಗಳದೈತೋ ಇಲ್ಲ? ಇಲ್ಲ ಇಲ್ಲ, ಅಷ್ಟೇ ಅಷ್ಟೇ. ಎಸ್.
ಏ ಬರ್ರಿ ಈ ಕಡೆ.